Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದುಬಿಟ್ಟು ಭೀಮನ ಅಮಾವಾಸ್ಯೆ ಇರೋದ್ರಿಂದ ರಾತ್ರಿನೇ ದೇವ್ರ ಸಾಮಾನೆಲ್ಲ ನಮ್ಮ ಹುಡುಗಿ ತೊಳೆದಿಕ್ಕಿದ್ಲು. ಅದನ್ನು ನಾನೆಲ್ಲ ಎದ್ದು ಸ್ನಾನ ಮಾಡಿ ಎಲ್ಲ ಪೂಜೆಗೆ ರೆಡಿ ಮಾಡಿದ್ದೀನಿ. ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಹೀಗೆ ರೆಡಿಯಾಗಿ ಹೊರಟ್ವಿ. ಹೊರಟ್ಮೇಲೆ ನಮ್ಮ ಚಿಕ್ಕಮ್ಮನಿಗೂ ಹೇಳಿದ್ವಿ, ರೆಡಿಯಾಗಿರಿ ಬರ್ತೀವಿ ಅಂತ. ಅವರು ಬರ್ತೀನಿ ಅಂದಿದ್ರು ದೇವಸ್ಥಾನಕ್ಕೆ. ಹಂಗಾಗಿ ಅವ್ರ ಮನೆ ಕಡೆನೇ ಹೊರಟ್ವಿ. ಅಲ್ಲಿ ಹೋಗಿ ಅವ್ರನ್ನ ಪಿಕಪ್ ಮಾಡಿಕೊಂಡು ರೆಡಿಯಾಗಿದ್ದರು ಆಲ್ರೆಡಿ ಅವರು. ಆಮೇಲೆ ಅವ್ನ ಕರ್ಕೊಂಡು ಹೊರಟ್ವಿ. ಇದು ಬಂದ್ಬಿಟ್ಟು ಕನ್ನಳ್ಳಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇರ್ತೀವಿ. ನಾವು ಅವಾಗವಾಗ ಹೋಗ್ತಾ ಇರ್ತೀವಿ. ಇದು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಹೋಗೋಣ ಅಂತ ಹೊರಟ್ವಿ. ಇದು ಬಂದ್ಬಿಟ್ಟು ಅದು ಕನ್ನಳ್ಳಿ ಕೆರೆ. ಇದು ಅಂದರೆ ಕೆರೆ ಅಂದರೆ ನೀರೇನಷ್ಟು ಚೆನ್ನಾಗಿಲ್ಲ, ಅದು ಕೆರೆ ಇದು. ದೇವಸ್ಥಾನದ ಹತ್ರ ಇರುವಂಥ ಕೆರೆ ಇದು. ನಾವು ರೋಡಲ್ಲಿ ಹೋಗ್ಬೇಕಾದ್ರೇ ಕಾಣಿಸುತ್ತೆ. ಆಮೇಲೆ ಕಸ ಕಡ್ಡಿ ಎಲ್ಲ ಹಾಕಿ ಏನೇನೋ ಮಾಡಿ ಅದು ಇದು ಮಾಡಿಬಿಟ್ಟಿದ್ದಾರೆ. ಆಮೇಲೆ ದೇವಸ್ಥಾನದ ಹತ್ರ ಆಲ್ರೆಡಿ ನಾನು ಪೂಜೆ ಸಾಮಾನೆಲ್ಲ ಮನೆಯಿಂದನೇ ತೊಗೊಂಡೋಗಿದ್ದೆ, ಏನೂ ತಗೊಳಂಗಿರಲಿಲ್ಲ. ತೊಗೊಂಡು ಬಂದ್ವಿ. ತುಂಬ ರಶ್ ಇತ್ತು. ದೇವಸ್ಥಾನದಲ್ಲಿ ಕ್ಯೂ ಆಲ್ರೆಡಿ ಅಲ್ಲಿವರೆಗೂ ಬಂದ್ಬಿಟ್ಟಿತ್ತು. ಆಮೇಲೆ ಬರ್ತಾನೆ ನಾವು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ನಮ್ಮ ಅಜ್ಜಿನ ಸ್ವಲ್ಪ ಮುಂದೆ ಹೋಗಿ ನೀವು ನೀವು ಕೂತ್ಕೋ, ನಾನು ಕ್ಯೂವಲ್ಲಿ ಮುಗಿಸ್ಕೊಂಡು ಬರ್ತೀವಿ, ನೀವು ಆಮೇಲೆ ಜಾಯ್ನ್ ಆಗುವೆ ಅಂತ ಹೇಳ್ಬಿಟ್ಟು ಅವ್ರನ್ನ ಮುಂದೆ ಕಳಿಸ್ಬಿಟ್ಟು ನಾವು ಬಂದು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಸುಮಾರು ಕ್ಯೂವಿತ್ತು. ಇನ್ನೇನು ಮಾಡೋದು, ಮಳೆ ಬೇರೆ ಹನಿತಾ ಇತ್ತು. ಹಂಗೂ ಅಲ್ಲೇ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ಆಮೇಲೆ ನಮ್ಮ ಅಣ್ಣ ಬರ್ತೀನಿ ಅಂದಿದ್ರು ಅವ್ರ ಫ್ಯಾಮಿಲಿ ಜೊತೆ. ಬಂದಿರಬೇಕು ನೋಡು, ಫೋನ್ ಮಾಡು, ಒಳಗಡೆ ಏನಾದರೂ ಹೋಗ್ಬಿಟ್ಟಿದ್ದಾರಾ ಹೆಂಗೆ ಏನು ಕೇಳು, ಫೋನ್ ಮಾಡು ಅಂತ ಮಾತಾಡ್ತಾ ಇದ್ದೀವಿ. ನೋಡಿದ್ರೆ ಹಿಂದೆ ಬರ್ತಾನೆ ಇದ್ದಾರೆ ಅವರೇನೆ, ಗಂಡ ಹೆಂಡ್ತಿ ಇಬ್ರು. ಆಮೇಲೆ ನೋಡ್ಬಿಟ್ಟು ನಮಗೆ ನಗ ತಡೆಯೋಕ್ಕಾಗಲಿಲ್ಲ. ನಾವು ನೆನ್ಸ್ಕೊತಿದ್ದಂಗೆ ಬರ್ತಾ ಇದ್ದಾರಲ್ಲಪ್ಪ ಅಂದ್ಬಿಟ್ಟು ಬಂದು ನಮ್ಮ ಜೊತೆ ಜಾಯ್ನ್ ಆದರು. ನಮ್ಮ ಚಿಕ್ಕಮ್ಮ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅಜ್ಜಿ ಎಲ್ಲ ಹೋಗಿ ಸೈಡಲ್ಲಿ ಕೂತ್ಕೊಂಡಿದ್ರು. ನನ್ನ ಮಗಳು ಎಲ್ಲನೂ ಮಾತಾಡಿಕೊಂಡು <laughs> ಕ್ಯೂವಲ್ಲಿ ನಿಂತ್ಕೊಂಡಿದ್ವಿ. ಆಮೇಲೆ ಕ್ಯೂ ಮುಗಿಸ್ಕೊಂಡು ಆಮೇಲೆ ಒಳಗಡೆ ದರ್ಶನಕ್ಕೆ ಹೋಗ್ಬೇಕಾದ್ರೆ ನಾನು ದೀಪ ಹಚ್ತೀನಿ. ಯಾವಾಗ ಹೋದ್ರೂ ದೀಪ ಹಚ್ಚೋ ಅಭ್ಯಾಸ ನನಗೆ. ಏನೋ ಒಂದು ಮನಸ್ಸಲ್ಲಿ ಒಳ್ಳೇದಾಗಲಿ ಅಂದ್ಬಿಟ್ಟು 101 ದೀಪ ಹಚ್ಚೋದು ನನಗೆ ಅಭ್ಯಾಸ. ಇಲ್ಲ ನಿಂಬೆಹಣ್ಣು ದೀಪ, ಈ ಥರ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಒಂದು ಮಾಡೋದು ಅಭ್ಯಾಸ ನನಗೆ. ಇದರಲ್ಲಿ 101 ದೀಪ ಆಲ್ರೆಡಿ ನಾನು ಮನೆಯಲ್ಲೇ ಬತ್ತಿ ತೊಗೊಂಡು ಸಪ್ರೇಟಾಗಿ 101 ಬತ್ತಿ ರೆಡಿ ಮಾಡಿ ಒಂದು ದಾರ ಕಟ್ಟಿ ಎಣ್ಣೆಲಿ ಹಾಕ್ಕೊಂಡು ಅಕ್ಕಿ, ದೀಪ, ಹೂವು, ಊದ್ಗಡ್ಡಿ, ಕರ್ಪೂರ, ಪೂಜೆ ಸಾಮಾನು ಎಲ್ಲನೂ ತೊಗೊಬಂದಿದ್ದೆ. ಅದನ್ನು ಒಂದು ಪ್ಲೇಟ್ಗೆ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ದೀಪ ಇಟ್ಟು ಆಮೇಲೆ ಅದನ್ನು ಬತ್ತಿ ಎಣ್ಣೆಲಿ ನೆನೆಸ್ಕೊಂಬಂದಿದ್ನಲ್ಲ 101 ಬತ್ತಿ ಹಾಕಿರೋದು, ಅದನ್ನು ಇಟ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆಮೇಲೆ ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಹೂವು ಎಲ್ಲ ಇಟ್ಕೊಂಡು ಒಳಗಡೆ ಪೂಜೆ ಮಾಡೋಕ್ಕೆ ಬಿಡಲ್ಲ. ಇವತ್ತು ತುಂಬ ರಶ್ ಇರೋದ್ರಿಂದ ಜನಗಳು ನುಗ್ತಾ ಇರ್ತಾರಲ್ವ, ದೀಪ ಆ ಕಡೆ ಈ ಕಡೆ ತಗುಲುತ್ತೆ ಅಂದ್ಬಿಟ್ಟಿದ್ದೆ, ಬಿಡಲ್ಲ. ಅದಕ್ಕೋಸ್ಕರ ನಾವು ಈಚೆನೇ ಆರತಿ ಬೆಳಗ್ಬಿಟ್ಟು ಇಟ್ಬಿಡಬೇಕು. ಇವಾಗ ಖಾಲಿ ದಿನ ಹೋದರೆ ಒಳಗಡೆ ಹೋಗ್ಬೋದು, ಇಲ್ಲ ಜನ ರಶ್ ಇಲ್ಲ ಅಂದರೆ ಹೋಗ್ಬೋದು. ಜನಗಳು ಹೋಗೋಕ್ಕೆ ರಶ್ ಇರೋದ್ರಿಂದ ಆ ಒಳಗಡೆ ಬೆಳಗಕ್ಕೆ ಬಿಡಲ್ಲ. ಹಂಗಾಗಿ ನಾನು ಈಚೆನೇ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿ ಬಾಗ್ಲ ಹತ್ರನೇ ಬೆಳಗ್ಬಿಟ್ಟು ಅಲ್ಲೇ ಇಟ್ಬಿಟ್ವಿ.
ಊದ್ಗಡ್ಡಿ ಕರ್ಪೂರ ಎಲ್ಲನೂ ಅಷ್ಟೇ, ಒಳಗಡೆ ಏನು ಜಾಸ್ತಿ ಮಾಡಲ್ಲ. ಅದಕ್ಕೋಸ್ಕರ ಸುಮ್ಮನೆ ನಾವ್ಯಾಕೆ ಅಲ್ಲಿ ಕಾಯೋದು ಬೇಡ ಅಂದ್ಬಿಟ್ಟು ನಾವು ಈಚೆ ಬಾಗಿಲ ಹತ್ರನೇ ಹಚ್ಚಿಬಿಡ್ತೀವಿ. ಊದ್ಗಡ್ಡಿನಾಗಲಿ ಕರ್ಪೂರನಾಗಲಿ ಎಲ್ಲನೂ ಹಚ್ಬಿಟ್ಟು ತೆಂಗಿನಕಾಯಿನೂ ಈಚೆನೇ ಒಡ್ಕೊಂಡು ಹೋಗಬೇಕು, ಒಳಗಡೆ ತೊಗೊಂಡು ಹೋಗಂಗಿಲ್ಲ. ಈಚೆನೇ ಒಡ್ಕೊಂಡು ಹೋದರೆ ಅವ್ರು ಪೂಜೆ ಮಾಡಿ ಅಂದರೆ ದೇವ್ರ ಹತ್ರ ಇಟ್ಬಿಟ್ಟು ಕೊಡ್ತಾರೆ, ನಿಂಬೆಹಣ್ಣಾಗಲಿ ಎಲ್ಲನೂ ಆ ಥರ. ಹಂಗೆ ಇದನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಹೇಳ್ದಂಗೆ ಬಾಗ್ಲ ಹತ್ರನೇ ಹೋಗಿ ಪೂಜೆ ಮಾಡಿಕೊಂಡು ಆಮೇಲೆ ನನ್ನ ಮಗಳು ನಮ್ಮ ಮನೇಲಿ ಯಾರ್ಯಾರು ಹೋಗಿದ್ವಿ ಎಲ್ಲರೂ ಪೂಜೆ ಮಾಡಿದ್ವಿ. ಆರತಿಯಲ್ಲಿ ನಮ್ಮ ಅಣ್ಣ ಅತ್ತಿಗೆ ಎಲ್ಲರೂ ಹಾಗೇ ಪೂಜೆ ಮಾಡಿ ಆರತಿ ಬೆಳಗ್ಗೆ ಒಳಗಡೆ ಹೋದ್ವಿ. ದೇವರು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಒಂಥರ ಅದಕ್ಕೆ ಇದೆಲ್ಲ ಹಾಕಿದ್ರು, ಮುಖವಾಡ ಅದೇನೇನೋ ಇರುತ್ತಲ್ಲ ಅದೆಲ್ಲ ಹಾಕಿರೋದ್ರಿಂದ ಅದು ಬೆಳಕಿಗೆ ಶೈನಿಂಗ್ ಹೊಡಿತಾ ಇತ್ತು, ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಮುಖಕ್ಕೆ ಹೊಡೆಯೋದು ಆ ಥರ ಇತ್ತು. ಹಂಗಾಗಿ ಸರಿಯಾಗಿ ಫೋಟೋ ತೆಗಿಯೋಕ್ಕಾಗಲಿಲ್ಲ. ಆಮೇಲೆ ತುಂಬ ರಶ್ ಇರೋದ್ರಿಂದ ಅಲ್ಲಿ ವೀಡಿಯೋನೂ ಸರಿಯಾಗಿ ಮಾಡೋಕ್ಕೆ ಆಗಲಿಲ್ಲ. ಈಚೆ ಎಷ್ಟು ಮಾಡಿದ್ವೋ ಅಷ್ಟೇ, ಈಚೆ ಮಾಡಿದ್ದಷ್ಟೇ. ಆಮೇಲೆ ಈ ಥರ ಎಲ್ಲ ಮಾಡಿಕೊಂಡು ನೋಡಿ ತುಂಬ ಜನ ರಶ್ ಇದ್ದರು. ಇದು ಅದು ಭೀಮನ ಅಮಾವಾಸ್ಯೆ ಅಲ್ವಾ, ಅದಕ್ಕೋಸ್ಕರ. ಆಮೇಲೆ ಅಲ್ಲೆಲ್ಲ ದರ್ಶನ ಮಾತ್ರ ಚೆನ್ನಾಗಾಯಿತು, ಚೆನ್ನಾಗಿ ಅಲಂಕಾರ ಮಾಡಿದರು. ಅದು ಹೇಳಿಲ್ವ ದೇವ್ರದ್ದು ಅದು ಶೈನಿಂಗು ಮುಖಕ್ಕೆ ಹೊಡೆಯೋದು ಆ ಥರ ಅಲಂಕಾರ ಆಗಿತ್ತು. ಅದೇನೋ ಮುಖವಾಡಗಳೆಲ್ಲ ಹಾಕಿದ್ರಲ್ಲ ಅದು. ಆಮೇಲೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅದೇನೇನೋ ದಾರಗಳು ಎಲ್ಲ ಇಟ್ಟಿದ್ರು, ಬೇಕು ಅನ್ನೋರು ತೊಗೊಬೋದು. ನೋಡಿ ಎಷ್ಟು ಮುಖಕ್ಕೆ ಹೊಡಿತಾ ಇದೆ, ಮುಖ ಶೈನಿಂಗ್, ಅದು ಬೆಳಕು ಮುಖಕ್ಕೆ ಹೊಡಿತಾ ಇತ್ತು. ಹಂಗಾಗಿ ವೀಡಿಯೋ ಸರಿಯಾಗಿ ಬರಲಿಲ್ಲ. ಆಮೇಲೆ ಹೋಗ್ಲಿ ಬಿಡು ಬೇಡ ಪರವಾಗಿಲ್ಲ ಅಂದ್ಬಿಟ್ಟು ಹಾಗೆ ಮಾಡಿಕೊಂಡು, ಆಮೇಲೆ ರಶ್ ಬೇರೆ ಇತ್ತಲ್ಲ, ಕೈ ಮುಕ್ಕೊಂಡು ಬಂದ್ವಿ. ಒಂದು ರೌಂಡ್ ಹಾಕೋಣ ಅಂತ ಬರ್ತಾಯಿದ್ವಿ. ಇಲ್ಲಿ ಹರಕೆ ಮಾಡ್ಕೊಂಡಿರೋರು ಈ ಥರ ಇಲ್ಲಿ ಪಕ್ಕದಲ್ಲಿ ಒಂದು ಬಾವಿ ಇದೆ, 3 ಬಿಂದಿಗೆ ನೀರು ಹಾಕ್ಸ್ಕೊಂಡು 3 ಸುತ್ತು ಬರ್ತಾರೆ. ಆ ಥರ ಇಲ್ಲಿ ಅಭ್ಯಾಸ ಇದೆ. ಅಮಾವಾಸ್ಯೆಯಲ್ಲಿ ಹುಣ್ಣಿಮೆಯಲ್ಲಿ ಭಾನುವಾರ ದಿನ ಬಂದು ಮಾಡಿದ್ರೆ ಒಳ್ಳೇದಾಗುತ್ತೆ, ಮನ್ಸಲ್ಲಿ ಅಂದ್ಕೊಂಡಿರೋದಾಗುತ್ತೆ ಅಂತ ಒಂದು ಪ್ರತೀತಿ ಇದೆ ಇಲ್ಲಿ. ಹಂಗಾಗಿ ನಮ್ಮ ಮನೆಯವರು ಮಾಡಿದರು 3 ವಾರ. ಹಂಗಾಗಿ ಬಂದು ಬೇಕಾದರೆ ಅಲ್ಲಿ ಹೇಳಿದ್ರೆ ಅವ್ರಿಗೆ ನೀರು ಹಾಕ್ತಾರೆ. ನಾವು ಬಟ್ಟೆ ಒಂದು ಜೊತೆ ಎಕ್ಸ್ಟ್ರಾ ತಗೊಬಂದರೆ ಸ್ನಾನ ಅದು 3 ಬಿಂದಿಗೆ ನೀರನ್ನ ಉಯ್ತಾರೆ. ಅಲ್ಲಿ ಪಕ್ಕದಲ್ಲೇ ಬಾವಿಲಿ ತೆಗೆದು ಅದನ್ನು 3 ಸುತ್ತು ಹಾಕ್ಬಿಟ್ಟು ಆಮೇಲೆ ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗೋದು. ಆ ಮನ್ಸಲ್ಲಿ ಏನಾರು ಅಂದ್ಕೊಂಡು ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಇದು ಇರೋದ್ರಿಂದ ಎಲ್ಲರೂ ಮಾಡ್ತಾರೆ, ಸುಮಾರು ಜನ. ನಮ್ಮ ಮನೆಯವರು ಮಾಡಿದರು. ಆಮೇಲೆ ಈ ಕಡೆ ಬಂದ್ವಿ, ಪಕ್ಕದಲ್ಲಿ ಒಂಥರ ಪಾರ್ಕ್ ಥರ ಮಾಡಿದ್ದಾರೆ, ಕೆರೆ ಇದೆ, ನಾನು ಹೇಳಿದ್ನಲ್ಲ ಆಗಲೇ ಆ ಕೆರೆ. ಅದು ಬಂದ್ಬಿಟ್ಟು ಬೇರೆ ದಿನ ತೆಗಿಯಲ್ಲ, ಇದು ಅಮಾವಾಸ್ಯೆ ದಿನ ಜನ ಓಡಾಡ್ತಾರೆ ಅಂದ್ಬಿಟ್ಟು ತೆಗ್ದಿದ್ದಾರೆ. ಅದಕ್ಕೆ ಹೋಗಿ ನೋಡೋಣ ಒಳಗಡೆ ಎಲ್ಲ ಬನ್ನಿ ಅಂದ್ಬಿಟ್ಟು ನನ್ನ ಮಗಳು ಮುಂದೆ ಹೋಗ್ತಾಯಿದ್ಲು. ಹಾಗೆ ಹೋದ್ವಿ. ಆದರೆ ಇಲ್ಲಿ ಕ್ಲೀನ್ ಮಾಡಿಸಿದ್ದಾರೆ, ಆದರೆ ನೀರು ಮಾತ್ರ ಚೆನ್ನಾಗಿಲ್ಲ. ನೀರು ಮೋರಿ ನೀರು ಥರ ಕಪ್ಪಗಿದೆ, ವಾಸನೆ ಸ್ಮೆಲ್ ಬಂದ್ಬಿಟ್ಟಿದೆ. ಅದೊಂದು ರೆಡಿ ಮಾಡಿಸ್ಬೇಕು. ದೇವಸ್ಥಾನದ ಪಕ್ಕದಲ್ಲೇ ಒಂಥರ ಚೆನ್ನಾಗಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ವ, ಒಂಥರ ಸ್ಮೆಲ್ಲು ನೀರು. ಅದಕ್ಕೆ ನಾವು ಬಾಗಿಲೇ ತೆಗಿಯಲ್ಲ ಅವರು. ಅಮಾವಾಸ್ಯೆ ಹುಣ್ಣಿಮೆಲಿ ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ತೆಗಿತಾರೆ. ಹಂಗಾಗಿ ನೋಡಿ ಹಾಗೂ ಅಲ್ಲೇ ಹೋಗಿ ಓಡಾಡಿಕೊಂಡು ಫೋಟೋ ಎಲ್ಲ ತಕ್ಕೊಂಡು ಒಂಥರ ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗೇನಿಲ್ಲ. ಆದರೆ ನೀರು ಮಾತ್ರ ಕಪ್ಪಗಿತ್ತು, ನೀರು ಗೀರು ಮುಟ್ಟೋಕ್ಕಾಗಲ್ಲ ಆ ಥರ. ಆ ಕಡೆ ಪಕ್ಕದಲ್ಲಿರೋದೆಲ್ಲ ಮೋರಿ ನೀರೆಲ್ಲನೂ ಕನೆಕ್ಟ್ ಮಾಡಿಬಿಟ್ಟಿದ್ದಾರೆ. ಹಂಗಾಗಿ ನೀರೆಲ್ಲ ಅದಕ್ಕೆ ಕನೆಕ್ಟ್ ಆಗುತ್ತೆ, ಆ ಥರ ಆಗ್ಬಿಟ್ಟಿತ್ತು. ಹಂಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ.
ಅದು ಅವ್ರಿಗೂ ದೇವಸ್ಥಾನದ ಕಡೆಯವ್ರು ನೋಡಿಕೊಂಡು ಅದನ್ನೆಲ್ಲ ರೆಡಿ ಮಾಡಿಸೋದೇ ಚೆನ್ನಾಗಾಗುತ್ತೆ. ಅದೆಲ್ಲ ಅವ್ರು ಮಾಡಿಸ್ಬೇಕು ಅಲ್ವಾ. ನೀರು ಮಾತ್ರ ಮನೆಗಳ ನೀರೆಲ್ಲನೂ ಅದಕ್ಕೆ ಬಿಟ್ಬಿಟ್ಟಿದ್ದಾರೆ ನೋಡಿ, ಕಪ್ಪಗಿದೆ ನೀರು, ನೋಡೋಕ್ಕೆ ಒಂಥರ, ಆಮೇಲೆ ಸ್ಮೆಲ್ ಬೇರೆ. ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ, ಆದರೆ ನೀರಂತೂ ಮುಟ್ಟೋಕ್ಕಾಗಲ್ಲ, ಆ ಥರ ಇದೆ. ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ. ಅಲ್ಲೆಲ್ಲ ನೋಡಿಕೊಂಡು ಓಡಾಡಿಕೊಂಡು ಬಂದ್ವಿ. ಬಂದು ಅಲ್ಲೊಂದು ಹುತ್ತ ಇದೆ, ಅಲ್ಲ ಪ್ರದಕ್ಷಿಣೆ ಹಾಕಿ ಕೈ ಮುಕ್ಕೊಂಡು ಕರ್ಪೂರ ಹಚ್ಬಿಟ್ಟು ಹೋಗ್ತೀವಿ ಯಾವಾಗ್ಲೂ ನಾವಿಲ್ಲಿ. ಹಂಗೆ ಹಚ್ಕೊಂಡು ಆಮೇಲೆ ಮತ್ತೆ ಇಲ್ಲೊಂದು ಬಸವಣ್ಣ ಇದೆ, ಅಲ್ಲಿ ಪ್ರದಕ್ಷಿಣೆ ಹಾಕ್ಬೇಕಂದ್ರೆ ಅದು ಬೊಕ್ಕಂಡೇ ಹೋಗ್ಬೇಕು, ಹೈಟ್ ಇಲ್ಲ ಅಲ್ಲಿ. ಬೊಕ್ಕದೇ ಹೋದರೆ ತಲೆಗೆ ಹೊಡೆಯುತ್ತೆ. ಇಲ್ಲಿ ಬೊಕ್ಕೊಂಡು ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು 3 ಪ್ರದಕ್ಷಿಣೆ ಹಾಕಿ ಕೈ ಮುಕ್ಕೊಂಡು ಬಂದ್ವಿ. ಬಂದು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ಇಲ್ಲಿ ಪ್ರತಿದಿನವೂ ಊಟ ಇರುತ್ತೆ, ಸಂಜೆವರೆಗೂ ಇರುತ್ತೆ ಊಟ, ಪ್ರತಿದಿನವೂ ಇರುತ್ತೆ. ಅಲ್ಲಿ ಹೋದರೆ ಕ್ಯೂ ಅಂದರೆ ಕ್ಯೂ, ತುಂಬ ರಶ್ ಇತ್ತು ನೋಡಿ. ಅಮಾವಾಸ್ಯೆಗೆ ಎಷ್ಟು ಜನ ಇದ್ದಾರೆ ನೋಡಿ, ತುಂಬ ಜನ. ಆಮೇಲೆ ಊಟದ ಹತ್ರ ನಂಗೆ ಕ್ಯೂ ಇತ್ತ. ಆಮೇಲೆ ಹೆಂಗೋ ಬಂದ್ವಿ. ಇವತ್ತು ಬಂದ್ಬಿಟ್ಟು ಅನ್ನ ಸಾರು, ತರಕಾರಿ ಕಾಳು ಗೊಜ್ಜು ಮತ್ತು ಪೊಂಗಲ್ಲು ಮಾಡಿದರು. ಅದನ್ನು ಆಮೇಲೆ ಸಾಂಬಾರು ಸ್ವಲ್ಪ ಖಾರ ಆಗ್ಬಿಟ್ಟಿತ್ತು. ಆಮೇಲೆ ನಾನು ಲಾಸ್ಟಲ್ಲಿ ಮಜ್ಜಿಗೆ ಹಾಕ್ಸ್ಕೊಂಡು ತಿಂದೆ. ಚೆನ್ನಾಗಿ ಮಜ್ಜಿಗೆ ಹಾಕಿದ್ಮೇಲೆ ಚೆನ್ನಾಗಿತ್ತು. ಆಮೇಲೆ ತಿನ್ಕೊಂಡು ಉಣ್ಕೊಂಡು ರಶ್ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ಅಲ್ಲಿ ಚಕ್ಲಿ ನಿಪ್ಪಟ್ಟು ಮಾರ್ತಾಯಿದ್ರು. ಪಾಪ ವಯಸ್ಸಾದವರು ಯಾವಾಗಲೂ ಮಾರ್ತಾಯಿರ್ತಾರೆ. ನಾವು ಬರುವಾಗ ನೋಡಿದ್ವಿ, ಕಾಣಿಸ್ಲಿಲ್ಲ. ಆಮೇಲೆ ಈಚೆ ಬಂದ್ವಿ, ಮಾರ್ತಾಯಿದ್ರು 20 ರೂಪಾಯಿ ಪ್ಯಾಕೆಟು ಅಂತ. ನಮಗಂತೂ ವಯಸ್ಸಾದವರಲ್ವ ಪಾಪ ಅನಿಸ್ಬಿಟ್ಟು ನಾನು ಒಂದು 4-5 ಪ್ಯಾಕೆಟ್ ತಗೊಂಡೆ. ಚಕ್ಲಿ, ನಿಪ್ಪಟ್ಟು, ರವೆ ಉಂಡೆ, ಕಜ್ಜಾಯ, ಆಮೇಲೆ ಹಪ್ಳ ಬಂದು 50 ರೂಪಾಯಿ ಪ್ಯಾಕೆಟ್, ಈ ಥರ ಎಲ್ಲನೂ ಮಾರ್ತಾಯಿದ್ರು. ಆಮೇಲೆ ಅದೆಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಚೆನ್ನಾಗಾಯಿತು. ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ ಫ್ರೆಂಡ್ಸ್. ಈ ಥರ ಇವತ್ತಿನ ದೇವ್ರ ದರ್ಶನ ಚೆನ್ನಾಗಾಯಿತು. ಮುಗಿಸ್ಕೊಂಡು ಎಲ್ಲನೂ ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.